ನೀವು ಮಾತಾಡಿ, ಕಂಟಿನ್ಯೂ ಮಾಡಿ.
ಅಧ್ಯಕ್ಷರೇ, ಈ
ಯಾ,
ಪಾಕಿಸ್ತಾನ news ಚಾನಲ್ ನಮ್ಮ ದೇಶದಲ್ಲಿ ಬ್ಯಾನ್ ಆಗೈತೆ, ಎಲ್ಲಿಂದ ಬಂತು?
ವಿಚಾರಕ್ಕೆ pakistan ಬಂದ್ರೆ ಅಗತ್ಯ ಇಲ್ಲ ಅವರು.
ಈಗ ಅವ್ರಿಗೆ
pakistan news ಚಾನಲ್ಲೇ ಬ್ಯಾನ್ ಆಗೈತೆ.
ಅಲ್ಲ, ಸಮಸ್ಯೆ ಏನು?
ಆಯ್ತು, ಮಂತ್ರಿ ಉತ್ತರ
ಅಧ್ಯಕ್ಷರೇ,
ಸುಮ್ಮನೆ ಸುಳ್ಳೆಲ್ಲ ಹೇಳೋದು ಸುಳ್ಳ್ಯಾಕೆ?
ಕೊಡ್ತಾರಲ್ಲ, ಮಂತ್ರಿಗಳು ಉತ್ತರ ಕೊಡ್ತಾರೆ,
ಅಧ್ಯಕ್ಷರೇ,
ನಾ
ಉತ್ತರ
ಈ
ಏನಾಯ್ತು
ಕೊಡ್ಬೇಡಿ,
Why is lying?
ವಿಚಾರಕ್ಕೆ ಅವರು pakistan ತರೋದ್ರ ಅಗತ್ಯ ಇಲ್ವಲ್ಲ.
ಏನಾಯ್ತು? ನಾವೆಲ್ಲರೂ ಅವ್ರ ವಿರುದ್ಧನೇ.
ಉತ್ತರ ಕೊಡ್ತಾರೆ
ನಿಮ್
ಅವ್ರ ಅಭಿಪ್ರಾಯ ಹೇಳಿ
ಮಂತ್ರಿಗಳು.
ಸಮಸ್ಯೆ ಅಲ್ಲ
ಸಾಕು ಅವರು.
ಆಯ್ತು,
ಈ
ಸರ್, ನಿಮ್
ಯಾಕೆ ಚರ್ಚೆ
ವಿಚಾರಕ್ಕೆ ಅವರು
ಸಮಸ್ಯೆ ಅಲ್ಲ.
ಇದರಲ್ಲಿ?
pakistan ಬಾಂಗ್ಲಾದೇಶದವರು ಅಗತ್ಯ ಇಲ್ಲ ಅವರು.
ಅಲ್ಲ, pakistan ಅಂದ್ರೂ ಕೂಡ ಯಾಕೆ ಉರಿದುಕೊಳ್ತಿದ್ದೀರಿ?
ಆಯ್ತು ಆಯ್ತು, ಭರತ್ ಭರತ್ ನೆಕ್ಸ್ಟ್.
ನಾವೆಲ್ಲರೂ ಒಂದೇ ಸೈಡು
ಆಯ್ತು, ಮುಗೀತಾ?
ಸರ್. ಈ ವಿಷಯ ಬಂದಾಗ ನಾವೆಲ್ಲರೂ ಒಂದೇ ಸೈಡು.
ಮಾತಾಡಬೇಡಿ.
ನಾನು pakistan ಅಂದ್ರೂ ಕೂಡ ಏನ್ ಸಮಸ್ಯೆ ಆಯ್ತು?
ಆಯ್ತು, ನೆಕ್ಸ್ಟ್ ಕಂಟಿನ್ಯೂ ಮಾಡಿ,
ನಾನು ನಾನು ನಿಮ್ಗೆ ಲಿಂಕ್ ಕೊಡ್ತೇನೆ, ಲಿಂಕ್ ಕೊಡ್ತೇನೆ
ಯಾಕೆ ಬಳಸ್ತೀರಿ? ನೀವ್ ಯಾಕೆ ಬಳಸ್ತೀರಿ?
you continue.
sir ಇದಕ್ಕೆ ಕ್ಲಾರಿಫಿಕೇ
ಸಮಸ್ಯೆ ಇದೆಯೋ ಇಲ್ವೋ? ನೀವ್ ಯಾಕೆ
ಗೋಪಾಲ್ ನಾರಾಯಣ ಸ್ವಾಮಿ,
ಇವರು?
ಆಯ್ತಪ್ಪ, ಉತ್ತರ ಕೊಡ್ತಾರಲ್ಲ ಮಂತ್ರಿಗಳು.
ಸರ್.
ಅಲ್ಲ ಅಲ್ಲ ಸರ್, ಆ ದರಿದ್ರ pakistan ಬಗ್ಗೆ ಯಾಕೆ ಹೇಳ್ತೀರಿ ಸರ್?
ಸಭಾಧ್ಯಕ್ಷರೇ,
ಅಲ್ಲ, pakistan ನಮಗೆ ಗೊತ್ತಿಲ್ಲ ಅಂದ್ರೆ ಆ ದರಿದ್ರ ಜೀರ್ಣ ಆಗಲ್ಲ ಇವ್ರಿಗೆ.
ಅಲ್ಲಪ್ಪ, ಅವರೇ ಅಲ್ವಾ, ನೀವೇ ಯಾಕೆ ಎದ್ದು ನಿಲ್ತೀರಿ? ನಿಮ್ಗೇನ್ ಪ್ರಾಬ್ಲಮ್ ಈಗ? ನಿಮ್ಗೇನ್ ಪ್ರಾಬ್ಲಮ್?
ನಮಗೆ ಸಂಬಂಧ ಇದೆ ಅದಕ್ಕೆ?
ಅಧ್ಯಕ್ಷರೇ,
ಏನ್ ಸಂಬಂಧ ಅಧ್ಯಕ್ಷರೇ?
ಗೋಪಾಲ್ ಕೃಷ್ಣ ಅವರೇ, ಗೋಪಾಲ್ ಕೃಷ್ಣ
ಮಾತಾಡ್ಲಿ.
ಏನ್ ಸಮಸ್ಯೆ pakistan ಅಂದ್ರೆ
ಸಭಾಧ್ಯಕ್ಷರೇ,
ಗೋಪಾಲ್ ಕೃಷ್ಣ ಅವರೇ, ಮಂತ್ರಿಗಳು ಉತ್ತರ
ಏನ್ ಸಮಸ್ಯೆ?
pakistan ಯಾಕೆ
ಕೊಡ್ತಾರೆ ಅದಕ್ಕೆ.
ಅಶೋಕಣ್ಣ, ಒಂದೇ
ನೀವು ನೀವು
ಮಾತಾಡ್ತೀರಿ ಸರ್?
ಒಂದು ನಿಮಿಷ ಅಶೋಕಣ್ಣ.
pakistan
pakistan ಅಂದ್ಕೊಳ್ಳಿ ಯಾಕೆ
ಮಂತ್ರಿಗಳು ಉತ್ತರ
ಅಲ್ಲ ಅಲ್ಲ ಅಶೋಕಣ್ಣ,
ಉರಿತಾ ಇದ್ರಿ?
ಕೊಡ್ತಾರೆ ಅವರೇ.
ಒಂದ್ ನಿಮಿಷ.
ನಮ್ಗೆ ಯಾಕೆ ಬೇಕು pakistan news?
ಏನಾಯ್ತು
ಅಲ್ಲ, ಸಮಸ್ಯೆ ಏನು?
ಸಭಾಧ್ಯಕ್ಷರೇ, ಒಂದ್ ನಿಮಿಷ ಅಶೋಕ್ ಸಭಾಧ್ಯಕ್ಷರೇ,
ಏನಾಯ್ತು?
ಆಯ್ತು, ಮಂತ್ರಿಗಳು ಉತ್ತರ ಕೊಡ್ತಾರೆ.
ಅಲ್ಲ, ಅವರು ಮಾತಾಡ್ತಾರೆ, ನಿಮ್ಗೇನು
pakistan ಕಿಸ್ತಾನ್ ಜನ ಅಡ್ವೊಕೇಟ್ಗಳ
ಸಭಾಧ್ಯಕ್ಷರೇ,
ಆಯ್ತು, ಯಾಕೆ ಬೇಡ?
ನಿಮ್ಗೇನಾಯ್ತು?
ಅಲ್ಲ ಅಲ್ಲ ಅಶೋಕಣ್ಣಿಗೆ ಹೇಳ್ತಾ ಇದ್ದೀನಿ,
ಅವ್ರು ಮಾತಾಡಿದಲ್ಲ.
ನಿಮಗೆ ಏನ್ ಸಮಸ್ಯೆ?
ಏನ್
ನ್ಯೂಸ್ ಚಾನಲ್ ಬ್ಯಾನ್
ಗೋಪಾಲ್ ಕೃಷ್ಣ ಅವರೇ ಕೂತ್ಕೊಳ್ಳಿ, ನಾನು ಸಭೆಯಲ್ಲಿ
pakistan
ಮಾಡ್ಬಿಟ್ಟವ್ರೆ.
ಕೂತ್ಕೊಳ್ಳಿ.
ಏನು what connected?
ನಮ್ ದೇಶದಲ್ಲಿರೋ ಮುಸ್ಲಿಮರು ಸಮೇತ pakistan ನಮ್
Bharat ನಾರಾಯಣ ಸ್ವಾಮಿ ಅವರೇ,
ಅಧ್ಯಕ್ಷರೇ,
ದ್ವೇಷಿಗಳು.
ಸರ್
ನಾವ್ ಹಿಂದೂ ಮುಸ್ಲಿಂ ಎಲ್ಲ pakistan ದ್ವೇಷ
pakistan ಏನ್ ಸಂಬಂಧ ಏನ್ ಮಾಡ್ತಾರೆ ಅವರು?
ಆಯ್ತು, ಅವ್ರು ಏನಮ್ಮ ಯಾಕೆ ಒಂದು
ಮಾಡೋಂಥವ್ರು. ಅವ್ರ ಬಗ್ಗೆ ಯಾಕೆ?
ಸರ್
ಮಾತಿಗೆ ಇಷ್ಟು ಚರ್ಚೆ ಮಾಡ್ತೀರಿ
ಅವ್ರ ಬಗ್ಗೆ ಯಾಕೆ?
ಸಭಾಧ್ಯಕ್ಷರೇ
ನೀವು?
They are our enemies
ಸೋಸ್ ಈಗ
sir.
ಸಭಾಧ್ಯಕ್ಷರೇ,
ಎರಡು ಆಯ್ತು,
Pakistan news channel ಇಲ್ಲ ಸರ್.
ಅಲ್ ಜರೀರಾ ಚಾನೆಲ್ ಬಂದು
ಈಗ
ಏ ತಾಳಪ್ಪ,
pakistan
Gulf country
ಅವ್ರ ಚಾನೆಲ್ ಹಾಕ್ತಾರೆ.
news ಚಾನಲ್ ಇಲ್ಲ ಸತೀಶಣ್ಣ,
ಈಗ
ನಾನು ಹೇಳ್ತಾ ಇದ್ದೇನೆ, ನಾನು ಹೇಳ್ಬಾರ್ದ?
pakistan ನ್ಯೂಸ್ ಚಾನಲ್ ಇಲ್ಲ.
ಆ ಚಾನೆಲ್
ಸುರೇಶ್
ನಾನು ಹೇಳ್ಬಾರ್ದ
ಬಂದು ಅಲ್ ಜರೀರಾ
pakistan.
ಹಾಗಾದ್ರೆ?
ಆಗ್ ಬರಲ್ಲ ಎಸ್ ಅಂತ ಹೇಳೋದು.
ನಾ ಹೇಳ್ಬಾರ್ದ?
ಜಮೀರ್ ಅವರೇ,
ಪದೇ ಪದೇ pakistan ಯಾವ್ದು pakistan ರೀ?
ನಾ ಹೇಳ್ಬೇಡಿ ಅಂತ ಹೇಳುದಿಲ್ಲ
ಜಮೀರ್ ಅವರೇ,
ದುಶ್ಮನ್ ಅದು, ನಮ್ ದುಶ್ಮನ್ ಅವ್ರಿ,
ತರ ಇದ್ರೆ ಅವನು ಒಳಗ್ ಹಾಕ್ಬೇಕು.
ಜಮೀರ್ ಅವರೇ,
ಅಣ್ಣ ಅಣ್ಣ ಒಂದೇ ಮಿನಿಟ್, ಒಂದೇ ಮಿನಿಟ್, ಒಂದೇ ಮಿನಿಟ್ ಅಧ್ಯಕ್ಷರೇ.
ನಮ್ ವಿರೋಧಿ ಅವರು, ವೈರಿ ಅವರು. ಮತ್ತೆ ನಮ್ ಹಿಂದೂಸ್ತಾನ್ ನಮ್ ದೇಶ ಆಯ್ತು, ಮತ್ತೆ
ಅಧ್ಯಕ್ಷರೇ, pakistan ಅಂತ ಹೇಳಿದ್ರೆ ಏನ್ ಪ್ರಾಬ್ಲಮ್ ಏನು ಇವ್ರಿಗೆ?
ನಾ pakistan ಅಂತ ಹೇಳ್ಬಾರ್ದು ಹಾಗಾದ್ರೆ?
ಇದ್ ಬಗ್ಗೆ ಮಾತಾಡ್ರಿ. ಅದ್ ಬಿಟ್ಟು ಬರೀ pakistan pakistan pakistan
ನಾನು
Zameer ಅಣ್ಣ
ಏನ್ರಿ
ನೀವು
ಜಮೀರ್ ಅಹಮದ್,
pakistan? ಅದ್ ಬಿಟ್ಟು ಬೇರೆ ಮಾತಾಡ್ರಿ.
ಅಲ್ಜಿದಾರ ಅಂತ ಪ್ರಾಬ್ಲಮ್ ಆಗುದಿಲ್ಲ,
ಜಮೀರ್ ಅವರೇ, ಆಯ್ತು,
ಜಮೀರ್ ಅಣ್ಣ
ಏ, ನಮ್ ವಿರೋಧಿ ಹೆಸರು ಏನಕ್ಕೆ ತಗೊಂತಿದ್ದೀರಾ?
ಹೇಳ್ಬಾರ್ದಾ
ಅಲ್ಲ, ಜಮೀರ್ ಅಣ್ಣನ
ಸರ್?
ಸುರೇಶ್,
ನಮ್ ವಿರೋಧಿ ಹೆಸರು ಏನಕ್ಕೆ ತಗೊಂತಾ ಇದ್ದೀರಾ?
ಸಮಸ್ಯೆ ಏನ್ ಹೇಳಿ, ನಿಮ್ಗೆ ಏನ್
ಜಮೀರ್ ಅವರೇ,
ಪದೇ ಪದೇ pakistan
ಪ್ರಾಬ್ಲಮ್?
ಏನ್ problem ಏನು?
pakistan pakistan.
pakistan ಅಂದ್ರೆ ಏನಾಯ್ತು
ನಾನು
ನಿಮ್ಗಿಂತ ದೇಶ ನಮ್ಗಿರೋ pakistan.
ಇವ್ರಿಗೆ ಯಾಕೆ Tension pakistan ಅಂತ ಹೇಳಿದ್ರೆ?
ನಿಮಗೆ ಗೊತ್ತಿಲ್ಲ ಸರ್?
ಕೂತ್ಕೊಳ್ಳ.
ಏನ್ ಮಾತಾಡ್ತಾರೆ?
ಒಂದ್ ಸೆಕೆಂಡ್, ಸುರೇಶ್ ಅವರು ಯಾಕೆ ಚರ್ಚೆ ಮಾಡ್ತಾರೆ?
ಏ
ನಾನು ಹೇಳ್ತೇನೆ, ಒಂದ್ ಸೆಕೆಂಡ್,
ಏನ್ ಮಾತಾಡ್ತಾರೆ ಅವರು?
ನೀವ್ಯಾಕೆ
pakistan ಚಾನೆಲ್ ಅಲ್ಲಿ ಬಂದ್ರೆ
ಅವ್ರು ಈ ಚಾನೆಲ್ ಅಲ್ಲಿ ಇದ್ದಾರೆ, ದಾಖಲೆ ಕೊಡ್ತೀನಿ ಅಂತ ಹೇಳಿದ್ರೆ ನೀವ್ಯಾಕೆ
ಆಯ್ತು, ಒಂದ್ ಸೆಕೆಂಡ್, ಒಂದ್ ಒಂದ್ ಭರತ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್
ನಾವ್ ಮಾತಾಡ್ಬಾರ್ದಾ? pakistan ಅಂತ ಮೆನ್ಷನ್ ಮಾಡ್ಬಾರ್ದಾ ಅಧ್ಯಕ್ಷರೇ?
ಒಂದೇ ನಿಮಿಷ ಭರತ್,
ನಿಮಿಷ.
ನೀವು ಹೇಳಿ,
ಒಂದೇ
ಈಗ ಕೊಂಡ್ರೆಡ್ಡಿ ಅವರೇ, ಈಗ ಏನಾಗಿದೆ ಅಂತ ನಾನು ನಾನೀಗ ಹೇಳಿದ್ದೇನೆ,
ಮಾತಾಡ್ಬೇಡಿ pakistan ಅಂತ, ನಾನು ಮಾತಾಡುದಿಲ್ಲ.
ಅಧ್ಯಕ್ಷ ಅಧ್ಯಕ್ಷರೇ
ನಾನು ಹೇಳಿದೆ ಅಲ್ಲ, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಕೊಂಡ್ರೆಡ್ಡಿ ಅವರೇ, ನಾನು ಯಾಕೆ ಹೇಳಿದ್ದೇನೆ, ಅಲ್ಲಿ ಕೂತು ಮಾತಾಡುವಾಗ ಇಲ್ಲಿ ಕೆಲವು ಕರೆಕ್ಟಾಗಿ ಕೇಳ್ತಾ ಇಲ್ಲ, ಅದನ್ನು
ಪಾಕಿಸ್ತಾನದಲ್ಲಿ ಒಂದರಲ್ಲ ಬಂದದ್ದು, ಎಲ್ಲರಲ್ಲೂ ಬಂದು.
ಅಧ್ಯಕ್ಷ.
ಇದರಲ್ಲಿ ಅದು ಏನೋ ಒಂದು ಎನಿಸಿಕೊಂಡದಕ್ಕೆ ಮಾತಾಡ ಇಲ್ಲ. ಇಲ್ಲಿ ನನಗೇನು ಎನಿಸ್ತೆ ಅಂತ ಹೇಳಿದರೆ, ನನಗೇನು ಎನಿಸ್ತೆ ಅಂದರೆ, ನೀವು ಹೇಳಿದ್ರೆ ಬೇರೆ ಬೇರೆ ಚಾನಲ್ ಶಿವರಾಜ್, ಬೇರೆ ಬೇರೆ ಚಾನಲ್ ಬರುವಾಗ pakistan ಟಿವಿ ಚಾನಲ್ ಕೂಡ ಬಂದಿದೆ ಅಂತ ಹೇಳಿ ಅಷ್ಟೇ.
ಆಯ್ತು, ಸರಿ ಇದೆ, ಹೌದೌದು.
ಒಂದು ಸೆಕೆಂಡ್, ಇವರು ಅದಕ್ಕೆ ಏನು ಉತ್ತರ ಕೊಟ್ಟಿದ್ದಾರೆ, ನೀವು ತಪ್ಪಂತ ಹೇಳುದಲ್ಲ, ಇವರು ಹೇಳುದೇನಂತ ಹೇಳಿದ್ರೆ ಪಾಕಿಸ್ತಾನವು ಬದ್ಧ ವೈರಿಗಳು, ಅವರ ಮಾತು assembly ಯಲ್ಲಿ ಮಾತು ಯಾಕೆ ತೆಗಿಬೇಕಂತ ಇವರು ಹೇಳುವಂಥದ್ದು. ಅದನ್ನು.